ವಿನೋದ್ ಪ್ರಭಾಕರ್ ಅಭಿನಯದ ಮಾದೇವ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಸದ್ದು ಮಾಡಿದೆ. ಜೊತೆಗೆ ವಿನೋದ್ ಅವರಿಗೆ ಒಳ್ಳೆ ಹೆಸರು ಜೊತೆಗೆ ಒಳ್ಳೆ ಕಮ್ಬ್ಯಾಕ್ ಕೂಡ ಕೊಟ್ಟಿತು. ಈಗ ಈ ಸಕ್ಸಸ್ನ ಸಂಭ್ರಮದಲ್ಲಿರುವ ವಿನೋದ್ ಪ್ರಭಾಕರ್ ಲಂಕಾಸುರ ಎಂಬ ಸಿನಿಮಾದಲ್ಲೂ ನಟಿಸುತ್ತಿದ್ದು, ಫ್ಯಾನ್ಸ್ಗೆ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಶಿವಭಕ್ತನಾಗಿ ಮಾದೇವ ಸಿನಿಮಾದ ಮೂಲಕ ಕರುನಾಡ ಮನಗೆದ್ದ ವಿನೋದ್ ಪ್ರಭಾಕರ್ ಲಂಕಾಸುರನಾಗಿ ಆರ್ಭಟಿಸಲು ಸಿದ್ಧರಾಗಿದ್ದಾರೆ. ಇದೊಂದು ಆಕ್ಷನ್ ಪ್ಯಾಕ್ಡ್ ಭೂಗತ ಲೋಕದ ಕತೆ ಹೊಂದಿದ್ದು, ವಿನೋದ್ ಭರ್ಜರಿ ಆಕ್ಷನ್ ದೃಶ್ಯಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಈಗಾಗಲೇ ಬಿಡುಗಡೆಯಾಗಿರುವ ಪೋಸ್ಟರ್, ಟೀಸರ್ಗಳ ಮೂಲಕ ಚಿತ್ರದ ಬಗ್ಗೆ ಕುತೂಹಲ ಕೆರಳಿಸಿದೆ. ಇನ್ನು ಚಿತ್ರದಲ್ಲಿ ಲೂಸ್ ಮದ ಯೋಗಿ ಕೂಡ ನಟಿಸಿದ್ದು, ವಿನೋದ್ ರ ಸರಿಸಮಾನ ಪಾತ್ರದಲ್ಲಿದ್ದಾರೆ. ಅವರ ಪಾತ್ರದ ಬಗ್ಗೆನೂ ಕುತೂಹಲ ಮೂಡಿದೆ. ಚಿತ್ರಕ್ಕೆ ಪ್ರಮೋದ್ ಕುಮಾರ್ ನಿರ್ದೇಶನವಿದ್ದು, ಟೈಗರ್ ಟಾಕೀಸ್ ಬ್ಯಾನರ್ ನಡಿಯಲ್ಲಿ ವಿನೋದ್ ಪ್ರಭಾಕರ್ ಪತ್ನಿ ನಿಶಾ ವಿನೋದ್ ಕುಮಾರ್ ಬಂಡವಾಳ ಹೂಡಿ ನಿರ್ಮಾಣ ಮಾಡುತ್ತಿದ್ದಾರೆ. ಲಂಕಾಸುರ ಸಿನಿಮಾದಲ್ಲಿ ದೇವರಾಜ್, ರವಿಶಂಕರ್, ಪಾರ್ವತಿ ಅರುಣ್ ಸೇರಿದಂತೆ ಅತಿದೊಡ್ಡ ತಾರಾಗಣ ಈ ಸಿನಿಮಾದಲ್ಲಿದೆ. ಅಂದಹಾಗೆ ಈ ಸಿನಿಮಾ ಇದೇ ವರ್ಷ ತೆರೆಗೆ ಬರಲು ಸಿದ್ಧತೆಯನ್ನು ಮಾಡುತ್ತಿದೆ.